ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ದೊಡ್ಡ ಸಂಘರ್ಷದ ಬಗ್ಗೆ ಮಾತಾಡಲಿದ್ದೇವೆ. ಇದು ನಮ್ಮೆಲ್ಲರೊಳಗೂ ನಡೆಯುವ ಸಂಘರ್ಷ. ಅಂದ್ರೆ ನಾವು ಜಗತ್ತಿಗೆ ತೋರಿಸುವ ನಮ್ಮ ಚಿಹ್ನೆಗಳು, ನಮ್ಮ ಲಾಂಛನಗಳು ಮತ್ತು ನಾವು ನಿಜವಾಗಿ ಬದುಕುವ ನಮ್ಮ ಬದುಕು, ಅಂದ್ರೆ ನಮ್ಮ ಆಚರಣೆ, ಈ ಎರಡರ ನಡುವಿನ ಒಂದು ಯುದ್ಧದ ಕಥೆ ಇದು. ಈ ಸಂಘರ್ಷವನ್ನು ಅರ್ಥ ಮಾಡಿಕೊಳ್ಳೋಕೆ ನಮಗೆ ದಾರಿ ತೋರಿಸೋದು ಹನ್ನೆರಡನೇ ಶತಮಾನದ ಶ್ರೇಷ್ಠ ಸಮಾಜ ಸುಧಾರಕ ಬಸವಣ್ಣನವರ ಒಂದು ಅತ್ಯಂತ ತೀಕ್ಷ್ಣವಾದ, ನೇರವಾದ ವಚನ. ಈ ವಚನ ಇದೆಯಲ್ಲ, ಇದು ಕೇವಲ ಸಾಹಿತ್ಯ ಅಲ್ಲ, ಅದೊಂದು ಕನ್ನಡಿ. ನಾವು ಯಾರು, ನಾವು ಏನನ್ನು ಪ್ರತಿಪಾದಿಸುತ್ತೇವೆ ಮತ್ತು ನಾವು ಹೇಗೆ ಬದುಕ್ತೇವೆ ಅನ್ನೋದರ ನಡುವಿನ ಅಂತರವನ್ನ ಮುಖಕ್ಕೆ ಹಿಡಿದಾಗೆ ತೋರಿಸುತ್ತೆ. ನಮ್ಮ ಇಂದಿನ ಚರ್ಚೆಯ ಉದ್ದೇಶ ಆ ಕನ್ನಡಿಯೊಳಗೆ ಸ್ವಲ್ಪ ಆಳವಾಗಿ ಇಣುಕಿ ನೋಡೋದು.
ಹೌದು, ಆ ವಚನ ಕೇವಲ ನಾಲ್ಕು ಸಾಲುಗಳಲ್ಲಿ ಒಂದು ದೊಡ್ಡ ತಾತ್ವಿಕ ಚರ್ಚೆಯನ್ನೇ ಹುಟ್ಟುಹಾಕುತ್ತೆ. ಆ ವಚನ ಹೀಗಿದೆ: ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ. ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದಡೆ ಕೂಡಲ ಸಂಗಮ ದೇವ ನೀ ಸಾಕ್ಷಿಯಾಗಿ ಛೀ ಎಂಬೆನು.
ವಾಹ್! ಮೊದಲ ಸಾಲು ಕೇಳೋಕೆ ಒಂದು ರೀತಿ ಭಕ್ತಿಯ ಘೋಷಣೆಯಂತೆ ಇದೆ ಅಲ್ವಾ? ಆಪ್ಯಾಯನಕ್ಕೆ ನೀಡುವೆ, ಲಾಂಛನಕ್ಕೆ ಶರಣೆಂಬೆ ಅಂತ. ಇದರಲ್ಲಿ ಲಾಂಛನ ಅಂದ್ರೆ ಕೇವಲ ಒಂದು ಸಿಂಬಲ್ ಅಷ್ಟೇನಾ, ಅಥವಾ ಅದಕ್ಕಿಂತ ಆಳವಾದ ಅರ್ಥ ಏನಾದ್ರೂ ಇದೆಯಾ?
ಖಂಡಿತವಾಗಿಯೂ ಆಳವಾದ ಅರ್ಥವಿದೆ. ಇಲ್ಲಿ ಲಾಂಛನ ಅನ್ನೋದು ಕೇವಲ ಒಂದು ಗುರುತು ಅಥವಾ ಚಿಹ್ನೆ ಅಲ್ಲ. ಅದೊಂದು ನಂಬಿಕೆಯ ವ್ಯವಸ್ಥೆ, ಒಂದು ತಾತ್ವಿಕ ಬದ್ಧತೆ, ಒಂದು ಸಮುದಾಯದ ಗುರುತು. ಇದರ ನಿಜವಾದ ಅರ್ಥ ಸಿಗೋದು ಆಪ್ಯಾಯನಕ್ಕೆ ನೀಡುವೆ ಅನ್ನೋ ಪದದಿಂದ. ಆಪ್ಯಾಯನ ಅಂದ್ರೆ ತೃಪ್ತಿ, ಪೋಷಣೆ, ಸಂತೃಪ್ತಿ. ನೀಡುವೆ ಅಂದ್ರೆ ನಾನು ನನ್ನನ್ನು ಸಮರ್ಪಿಸಿಕೊಳ್ತೇನೆ ಅಂತ.
ಓಹೋ, ಅಂದ್ರೆ ಇದೊಂದು ರೀತಿ ಒಪ್ಪಂದ ಮಾಡಿಕೊಂಡ ಹಾಗೆ, ನಾನು ಒಂದು ಸಿದ್ಧಾಂತಕ್ಕೆ ಅಥವಾ ದೈವಕ್ಕೆ ನನ್ನನ್ನು ಅರ್ಪಿಸಿಕೊಳ್ತೇನೆ ಮತ್ತು ಅದರ ಪ್ರತೀಕವಾಗಿ ಆ ಲಾಂಛನವನ್ನು ಸ್ವೀಕರಿಸಿ ಅದಕ್ಕೆ ಶರಣಾಗ್ತೇನೆ, ಇದೇನಾ?
ಅನ್ನೋದು. ಉದಾಹರಣೆಗೆ ಶರಣ ಸಂಸ್ಕೃತಿಯಲ್ಲಿ ಇಷ್ಟಲಿಂಗ ಒಂದು ಪ್ರಮುಖ ಲಾಂಛನ. ಅದು ಕೇವಲ ಒಂದು ಪೂಜಾ ವಸ್ತು ಆಗಿರಲಿಲ್ಲ. ಆ ಕಾಲದ ವ್ಯವಸ್ಥೆಯನ್ನು ಯೋಚನೆ ಮಾಡಿ. ದೇವರ ದರ್ಶನಕ್ಕೆ ದೊಡ್ಡ ದೇವಾಲಯಕ್ಕೆ ಹೋಗ್ಬೇಕಿತ್ತು, ಅರ್ಚಕರ ಮೂಲಕವೇ ಪೂಜೆ ಸಲ್ಲಿಸಬೇಕಿತ್ತು. ಅದೊಂದು ಶ್ರೇಣೀಕೃತ, ಕೆಲವರಿಗೆ ಮಾತ್ರ ಸೀಮಿತವಾದ ವ್ಯವಸ್ಥೆಯಾಗಿತ್ತು.
ಹೌದು, ಅಲ್ಲಿ ಮಧ್ಯವರ್ತಿಗಳ ಪಾತ್ರ ಬಹಳ ದೊಡ್ಡದಿತ್ತು.
ಕರೆಕ್ಟ್. ಆದ್ರೆ ಇಷ್ಟಲಿಂಗ ಅನ್ನೋ ಲಾಂಛನ ಆ ಎಲ್ಲಾ ಮಧ್ಯವರ್ತಿಗಳನ್ನು ನಿರಾಕರಿಸಿ ದೇವರನ್ನು ಪ್ರತಿಯೊಬ್ಬ ವ್ಯಕ್ತಿಯ ಅಂಗೈಗೆ ತಂದುಕೊಟ್ಟಿತು. ಜಾತಿ, ಲಿಂಗ, ವರ್ಗದ ಭೇದವಿಲ್ಲದೆ ಎಲ್ಲರಿಗೂ ನೇರ ಆಧ್ಯಾತ್ಮಿಕ ಸಂಪರ್ಕವನ್ನು ಸಾಧ್ಯವಾಗಿಸಿತು. ಇದೊಂದು ರೀತಿಯಲ್ಲಿ ಆಧ್ಯಾತ್ಮಿಕ ಪ್ರಜಾಪ್ರಭುತ್ವದ ನಡೆ. ಹಾಗಾಗಿ ಇಷ್ಟಲಿಂಗಕ್ಕೆ ಶರಣಾಗುವುದೆಂದ್ರೆ ಕೇವಲ ಒಂದು ವಸ್ತುವಿಗೆ ಶರಣಾದಂತೆ ಅಲ್ಲ, ಅದರ ಹಿಂದಿರುವ ಸಮಾನತೆ, ವೈಯಕ್ತಿಕ ಸ್ವಾತಂತ್ರ್ಯ, ಆ ಕ್ರಾಂತಿಕಾರಕ ತತ್ವಗಳಿಗೆ ಬದ್ಧನಾಗಿರುತ್ತೇನೆ ಎಂದು ಘೋಷಿಸಿದಂತೆ.
ಆಹಾ, ಅಂದ್ರೆ ಲಾಂಛನ ಅನ್ನೋದು ಒಂದು ಒಪ್ಪಂದದಂತೆ.
ಆದರೆ ಯಾವುದೇ ಒಪ್ಪಂದದಲ್ಲಿ ಸಣ್ಣ ಅಕ್ಷರಗಳಲ್ಲಿ ಷರತ್ತುಗಳಿರುತ್ತವಲ್ಲವೇ? ಬಸವಣ್ಣನವರ ಷರತ್ತು ಇಲ್ಲಿಂದಲೇ ಶುರುವಾಗುತ್ತೆ ಅನ್ಸುತ್ತೆ.
ಖಂಡಿತ. ವಚನದ ರಚನೆಯಲ್ಲಿನ ಜಾಣ್ಮೆನೇ ಅದು. ಶರಣೆಂಬೆ ಅಂತ ಹೇಳಿದ ತಕ್ಷಣವೇ ಒಂದೇ ಉಸಿರಿನಲ್ಲಿ ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದಡೆ ಅಂತಾರೆ. ನೋಡಿ, ಆ ಎರಡು ಸಾಲುಗಳ ನಡುವೆ ಯಾವುದೇ ಅಂತರವಿಲ್ಲ. ಗೌರವ ಘೋಷಿಸಿದ ಮರುಕ್ಷಣವೇ ಷರತ್ತನ್ನು ವಿಧಿಸಲಾಗುತ್ತೆ. ಇದರರ್ಥ ಲಾಂಛನಕ್ಕೆ ಕೊಡುವ ಗೌರವ ನಿರಂಕುಶವಾದುದಲ್ಲ, ಅದು ಸಂಪೂರ್ಣವಾಗಿ ಷರತ್ತುಬದ್ಧ. ನಾನೂ ಈ ಚಿಹ್ನೆಯನ್ನು ಗೌರವಿಸುತ್ತೇನೆ, ಆದರೆ ಒಂದು ಕಂಡೀಷನ್ ಮೇಲೆ ಅಂತ ನೇರವಾಗಿ ಹೇಳಿದಂತಿದೆ.
ಹಾಗಾದ್ರೆ ಬಸವಣ್ಣನವರು ಇಲ್ಲಿ ಕೇವಲ ಪ್ರಾಮಾಣಿಕತೆಯ ಬಗ್ಗೆ ಮಾತನಾಡುತ್ತಿಲ್ಲ, ಅವರು ಒಂದು ರೀತಿಯಲ್ಲಿ ಧಾರ್ಮಿಕ ಅಧಿಕಾರವನ್ನು ಪ್ರಶ್ನಿಸುವ ಅಧಿಕಾರವನ್ನು ಜನರಿಗೆ ನೀಡುತ್ತಿದ್ದಾರೆಯೇ? ಅಂದ್ರೆ ನಿಮ್ಮ ಆಚರಣೆ ಸರಿ ಇಲ್ಲದಿದ್ದರೆ ನಿಮ್ಮ ಚಿಹ್ನೆಗೆ ಬೆಲೆ ಇಲ್ಲ ಎಂದು ಹೇಳುವುದು ಅಂದಿನ ಕಾಲಕ್ಕೆ ಬಹಳ ದೊಡ್ಡ ಕ್ರಾಂತಿಕಾರಿ ನಿಲುವಲ್ಲವೇ?
ಅತ್ಯಂತ ಕ್ರಾಂತಿಕಾರಿ ನಿಲುವು. ಇದೇ ಬಸವಣ್ಣನವರ ಚಿಂತನೆಯ ತಿರುಳು. ಅವರು ನಂಬಿಕೆಯ ಸಿಂಧುತ್ವವನ್ನು, ಅಂದ್ರೆ ವ್ಯಾಲಿಡಿಟಿಯನ್ನು ನಿರ್ಧರಿಸುವ ಅಧಿಕಾರವನ್ನು ಯಾವುದೇ ಸಂಸ್ಥೆ ಅಥವಾ ಪೂಜಾರಿಯ ಕೈಯಿಂದ ಕಿತ್ತು ಪ್ರತಿಯೊಬ್ಬ ವ್ಯಕ್ತಿಯ ಆಚರಣೆಗೆ ಕೊಟ್ರು. ನಿಮ್ಮ ನಂಬಿಕೆ ನಿಜವೋ ಸುಳ್ಳೋ ಅನ್ನೋದಕ್ಕೆ ಹೊರಗಿನ ಯಾರದ್ದೂ ಸರ್ಟಿಫಿಕೇಟ್ ಬೇಕಾಗಿಲ್ಲ, ನಿಮ್ಮ ದೈನಂದಿನ ನಡವಳಿಕೆಯೇ ಅದಕ್ಕೆ ಸಾಕ್ಷಿ ಅಂತ ಹೇಳಿದ್ರು.
ಹ್ಮ್
ಇದು ವ್ಯಕ್ತಿಗತ ನೈತಿಕತೆಗೆ ಕೊಟ್ಟ ಅತಿ ದೊಡ್ಡ ಗೌರವ. ಲಾಂಛನದ ನಿಜವಾದ ಮೌಲ್ಯ ಇರೋದು ಅದನ್ನು ಧರಿಸಿದವನ ಆಚರಣೆಯಲ್ಲಿ. ಆಚರಣೆಯಿಲ್ಲದ ಲಾಂಛನಕ್ಕೆ ಕಾವಡೆ ಕಾಸಿನ ಬೆಲೆಯಿಲ್ಲ.
ಸರಿ, ಹಾಗಾದ್ರೆ ಆ ತಕ್ಕ ಆಚರಣೆ ಅಂದ್ರೆ ಎಂತಹ ನಡವಳಿಕೆ? ಕೇವಲ ಒಳ್ಳೆಯವನಾಗಿರೋದು, ದಾನ ಧರ್ಮ ಮಾಡೋದು ಇಷ್ಟೇನಾ? ನನಗೆ ತಕ್ಕ ಆಚರಣೆ ಅಂದಾಗ ಬಸವಣ್ಣನವರ ಕಾಯಕವೇ ಕೈಲಾಸದಂತಹ ತತ್ವಗಳು ನೆನಪಾಗ್ತವೆ. ಇದು ನಮ್ಮ ದೈನಂದಿನ ಕೆಲಸದಲ್ಲಿನ ಪ್ರಾಮಾಣಿಕತೆಯ ಬಗ್ಗೆಯೂ ಹೇಳುತ್ತಿದೆಯೇ?
ಖಂಡಿತವಾಗಿಯೂ ನಿಮ್ಮ ಅನಿಸಿಕೆ ಸರಿಯಾಗಿದೆ. ತಕ್ಕ ಆಚರಣೆ ಎಂದ್ರೆ ಕೇವಲ ಒಳ್ಳೆಯ ನಡತೆಯಲ್ಲ. ಶರಣ ತತ್ವಶಾಸ್ತ್ರದ ಚೌಕಟ್ಟಿನಲ್ಲಿ ಅದಕ್ಕೆ ಬಹಳ ನಿರ್ದಿಷ್ಟವಾದ ಅರ್ಥವಿದೆ. ನೀವು ಹೇಳಿದ ಹಾಗೆ ಕಾಯಕ ನಿಷ್ಠೆ ಅದರ ಒಂದು ಮುಖ್ಯ ಭಾಗ. ಅಂದ್ರೆ ನೀವು ಮಾಡುವ ಕೆಲಸದಲ್ಲಿ ಪಾರದರ್ಶಕತೆ, ಪ್ರಾಮಾಣಿಕತೆ ಇರಬೇಕು. ಇದರ ಜೊತೆಗೆ ಸತ್ಯವ ನುಡಿಯುವುದು ಕೂಡ ಅಷ್ಟೇ ಮುಖ್ಯ.
ಅಂದರೆ ನಡೆ ಮತ್ತು ನುಡಿ ಎರಡೂ ಒಂದಾಗಿರ್ಬೇಕು.
ಅದೇ ಅದನ್ನೇ ಶರಣರು ನಡೆ ನುಡಿ ಸಿದ್ಧಾಂತ ಅಂತ ಕರೆದಿದ್ದು. ಇದೇ ತಕ್ಕ ಆಚರಣೆಯ ಆತ್ಮ. ಲಾಂಛನವು ಯಾವ ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆಯೋ, ಉದಾಹರಣೆಗೆ ಸಮಾನತೆ, ಆ ಮೌಲ್ಯಗಳನ್ನು ವ್ಯಕ್ತಿಯು ತನ್ನ ಬದುಕಿನಲ್ಲಿ ಕಾಯ ವಾಚ ಮನಸ್ಸ ಪಾಲಿಸಬೇಕು. ಸಮಾನತೆಯ ಸಂಕೇತವಾದ ಇಷ್ಟಲಿಂಗವನ್ನು ಧರಿಸಿ ಮನೆಯಲ್ಲಿ ಜಾತಿಭೇದವನ್ನು ಆಚರಿಸಿದ್ರೆ ಅದು ಡಾಂಭಿಕತೆ.
ನಿಜ.
ಸತ್ಯದ ಬಗ್ಗೆ ಮಾತನಾಡಿ ವ್ಯವಹಾರದಲ್ಲಿ ಮೋಸ ಮಾಡಿದ್ರೆ ಅದು ಡಾಂಭಿಕತೆ.
ಯಾವಾಗ ಲಾಂಛನಕ್ಕೂ ಆಚರಣೆಗೂ ನಡುವೆ ಇಂತಹ ಅಂತರ ಮೂಡುತ್ತದೆಯೋ ಆಗ ನಂಬಿಕೆಯು ಪೊಳ್ಳಾಗಿ ಒಂದು ರೀತಿಯ ಪ್ರದರ್ಶನವಾಗಿ ಬದಲಾಗುತ್ತದೆ.
ಆದರೆ ಕೆಲವರು ವಾದಿಸ್ಬೋದು, ನಂಬಿಕೆ ಅನ್ನೋದು ವೈಯಕ್ತಿಕ, ಅದು ಮನಸ್ಸಿನ ಭಾವನೆ. ನನ್ನ ಆಚರಣೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನನ್ನೊಳಗಿನ ಭಾವನೆ ಶುದ್ಧವಾಗಿದೆ, ಭಾವ ಮುಖ್ಯ, ಆಚರಣೆಯಲ್ಲ ಅಂತ. ಆ ವಾದಕ್ಕೆ ಬಸವಣ್ಣನವರ ಉತ್ತರ ಏನಾಗಿರ್ಬೋದು?
ಬಹಳ ಒಳ್ಳೆ ಪ್ರಶ್ನೆ. ಇವತ್ತಿಗೂ ಈ ವಾದ ಚಾಲ್ತಿಯಲ್ಲಿದೆ. ಬಸವಣ್ಣನವರ ಇಡೀ ತತ್ವಶಾಸ್ತ್ರವೇ ಈ ವಾದಕ್ಕೆ ಉತ್ತರ ಕೊಡುತ್ತೆ. ಅವರ ಪ್ರಕಾರ ಭಾವಕ್ಕೆ ಬೆಲೆ ಇರೋದು ಅದು ಆಚರಣೆಯಾಗಿ ಬದಲಾದಾಗ ಮಾತ್ರ. ನಿಮ್ಮ ಮನಸ್ಸಿನಲ್ಲಿರುವ ಸಮಾನತೆಯ ಭಾವ ಇನ್ನೊಬ್ಬರ ಜೊತೆ ನೀವು ಸಮಾನವಾಗಿ ವ್ಯವಹರಿಸಿದಾಗ ಮಾತ್ರ ಸತ್ಯವಾಗುತ್ತೆ. ಇಲ್ಲದಿದ್ರೆ ಅದು ಕೇವಲ ಒಂದು ಭ್ರಮೆ.
ಹ್ಮ್ ಅಂದ್ರೆ ಕ್ರಿಯೆ ರೂಪದಲ್ಲಿ ಕಾಣಿಸ್ಕೊಳ್ಬೇಕು.
ಹೌದು, ಕ್ರಿಯೆಯಿಲ್ಲದ ನಂಬಿಕೆ ಹೂವಿಲ್ಲದ ಗಿಡದ ಹಾಗೆ. ಅದು ಇದೆಯೆಂದು ನಿಮ್ಗನ್ಸ್ಬೋದು, ಆದ್ರೆ ಜಗತ್ತಿಗದ್ರಿಂದ ಯಾವುದೇ ಪ್ರಯೋಜನವಿಲ್ಲ. ಹಾಗಾಗಿ ಬಸವಣ್ಣವರ ದೃಷ್ಟಿಯಲ್ಲಿ ಆಚರಣೆಯೇ ಭಾವದ ನಿಜವಾದ ಪರೀಕ್ಷೆ.
ಇದು ಸ್ಪಷ್ಟವಾಯಿತು. ಈಗ ವಚನದ ಕೊನೆಯ ಭಾಗಕ್ಕೆ ಬರೋಣ. ಇಲ್ಲಿವರೆಗೂ ತಾತ್ವಿಕ ಚರ್ಚೆ ನಡೆಯುತ್ತಿತ್ತು, ಆದರೆ ಕೊನೆಯಲ್ಲಿ ಬಸವಣ್ಣನವರ ಧ್ವನಿ ಸಂಪೂರ್ಣ ಬದಲಾಗ್ತದೆ. ಒಂದು ನಿಮಿಷ. ಕೂಡಲ ಸಂಗಮದೇವ ನೀ ಸಾಕ್ಷಿಯಾಗಿ ಛೀ ಎಂಬೆನು ಅಂತಾರಲ್ಲ, ದೇವರನ್ನು ಸಾಕ್ಷಿಯಾಗಿಟ್ಟು ಇಷ್ಟು ಕಟುವಾದ ಪದ ಬಳಸ್ತಾರೆ ಅಂದ್ರೆ ಅವರ ಪ್ರಕಾರ ಈ ಡಾಂಬಿಕತೆ ಎಷ್ಟು ದೊಡ್ಡ ಪಾಪವಾಗಿರಬೇಕು.
ಹೌದು, ಅವರ ಪ್ರಕಾರ ಇದೊಂದು ಅಕ್ಷಮ್ಯ ಅಪರಾಧ. ಇಲ್ಲಿ ಅವರೊಳಗಿನ ತತ್ವಜ್ಞಾನಿ ಹಿಂದೆ ಸರಿದು ಒಬ್ಬ ತೀವ್ರವಾದ ನೈತಿಕ ಆಕ್ರೋಶವುಳ್ಳ ಸಮಾಜ ಸುಧಾರಕ ಮುಂದೆ ಬರ್ತಾನೆ. ಈ ಸಾಲುಗಳನ್ನು ನಾವು ಬಿಡಿಸಿ ನೋಡ್ಬೇಕು. ಮೊದಲನೆಯದಾಗಿ, ಕೂಡಲ ಸಂಗಮ ದೇವ ನೀ ಸಾಕ್ಷಿಯಾಗಿ ಅನ್ನೋದು. ಯಾಕೆ ಅವರು ದೇವರನ್ನು ಸಾಕ್ಷಿಯಾಗಿ ತರ್ತಾರೆ?
ಯಾಕಂದ್ರೆ ಅವರ ಖಂಡನೆಗೆ ಒಂದು ದೈವಿಕ ಅಧಿಕಾರ ಸಿಗ್ಲಿ ಅಂತಾನಾ?
ಅದು ಒಂದು ಕಾರಣ. ಆದ್ರೆ ಅದಕ್ಕಿಂತ ಮುಖ್ಯವಾದ ಕಾರಣವಿದೆ. ಬಸವಣ್ಣನವರು ಹೇಳುತ್ತಿರುವುದೇನೆಂದರೆ, ಈ ಡಾಂಬಿಕತೆಯು ಸಮಾಜವನ್ನು ವಂಚಿಸಬಹುದು, ಜನರನ್ನು ಮೋಸಗೊಳಿಸಬಹುದು, ಆದರೆ ಸರ್ವಸಾಕ್ಷಿಯಾದ ದೇವರನ್ನು ವಂಚಿಸಲು ಸಾಧ್ಯವಿಲ್ಲ. ಇದರ ಮೂಲಕ ಅವರು ಈ ನೈತಿಕ ಅಪರಾಧಕ್ಕೆ ಒಂದು ರೀತಿಯ ವಿಶ್ವನ್ಯಾಯದ, ಅಂದ್ರೆ ಕಾಸ್ಮಿಕ್ ಜಸ್ಟಿಸ್ ಆಯಾಮವನ್ನು ನೀಡುತ್ತಿದ್ದಾರೆ.
ಓಹೋ.
ನನ್ನ ಈ ಖಂಡನೆ ವೈಯಕ್ತಿಕ ದ್ವೇಷದಿಂದ ಬಂದಿದ್ದಲ್ಲ, ಇದೊಂದು ನಿರಪೇಕ್ಷವಾದ ಸತ್ಯ. ಈ ಸತ್ಯಕ್ಕೆ ದೇವರೇ ಸಾಕ್ಷಿ ಅಂತ ಹೇಳುವ ಮೂಲಕ ತಮ್ಮ ನಿಲುವಿನ ಗಾಂಭೀರ್ಯವನ್ನು ಹೆಚ್ಚಿಸ್ತಾರೆ.
ಮತ್ತು ಆ ಛೀ ಎಂಬ ಪದ ಕೇವಲ ಒಪ್ಪುವುದಿಲ್ಲ ಅಥವಾ ಇದು ತಪ್ಪು ಎನ್ನಬಹುದಿತ್ತು. ಆದರೆ ಛೀ ಎಂಬ ಪದ ಬಳಕೆ ಇದು ಕೇವಲ ವೈಯಕ್ತಿಕ ಅಸಹನೆ ಮಾತ್ರವೇ ಅಥವಾ ಡಾಂಭಿಕತೆಯನ್ನು ಒಂದು ಸಾಮಾಜಿಕ ಪಿಡುಗು ಎಂದು ಪರಿಗಣಿಸಿ ಅದನ್ನು ಬಹಿರಂಗವಾಗಿ ಖಂಡಿಸುವ ಒಂದು ಕರೆಯೇ?
ಅತ್ಯುತ್ತಮವಾಗಿ ಹಿಡಿದಿಟ್ಟಿದ್ದೀರಿ. ಛೀ ಎಂಬುದು ಕೇವಲ ಅಸಮ್ಮತಿಯಲ್ಲ, ಅದೊಂದು ಸಂಪೂರ್ಣ ತಿರಸ್ಕಾರ.
ಅದರಲ್ಲಿ ಅಸಹ್ಯವಿದೆ, ಜುಗುಪ್ಸೆ ಇದೆ. ನೈತಿಕವಾಗಿ ದಿವಾಳಿಯಾದ, ಆಚರಣೆ ಇಲ್ಲದ ನಂಬಿಕೆಯನ್ನು ನಾನು ತಿರಸ್ಕರಿಸುತ್ತೇನೆ ಮಾತ್ರವಲ್ಲ, ಅದನ್ನು ನೋಡಿದರೆ ನನಗೆ ವಾಕರಿಕೆ ಬರ್ತದೆ ಎಂಬಷ್ಟು ತೀವ್ರವಾದ ಭಾವನೆ ಅದು. ನೀವು ಹೇಳಿದ ಹಾಗೆ ಇದು ಡಾಂಭಿಕತೆಯನ್ನು ಒಂದು ಸಾಮಾಜಿಕ ಪಿಡುಗು ಅಂತ ಪರಿಗಣಿಸಿ ಅದನ್ನು ಸಾರ್ವಜನಿಕವಾಗಿ ಖಂಡಿಸುವ ಒಂದು ಕರೆ.
ಹೌದು.
ಇಂತಹ ನಡವಳಿಕೆಯನ್ನು ನಾವು ಸಹಿಸಬಾರದು, ಇದನ್ನು ಎಲ್ಲರೂ ಒಟ್ಟಾಗಿ ತಿರಸ್ಕರಿಸಬೇಕು ಎಂಬ ಸಂದೇಶವೂ ಅದರಲ್ಲಿದೆ. ಆಚರಣೆಯಿಲ್ಲದ ನಂಬಿಕೆಯು ತಿರಸ್ಕಾರಕ್ಕೆ ಯೋಗ್ಯ ಎಂಬುದನ್ನು ಇದಕ್ಕಿಂತ ಸ್ಪಷ್ಟವಾಗಿ ಮತ್ತು ಕಠಿಣವಾಗಿ ಹೇಳಲು ಸಾಧ್ಯವೇ ಇಲ್ಲ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳಬಹುದಾ? ಬಸವಣ್ಣನವರ ಪ್ರಕಾರ ನಂಬಿಕೆ ಎಂಬುದು ನಾವು ಧರಿಸುವ ಚಿಹ್ನೆಯಲ್ಲ, ಅದು ನಾವು ಬದುಕುವ ಜೀವನ. ಲಾಂಛನಕ್ಕೆ ಆಚರಣೆಯ ಬೆಂಬಲವಿಲ್ಲದಿದ್ದರೆ ಅದಕ್ಕೆ ಶೂನ್ಯ ಮೌಲ್ಯ. ಚಿಹ್ನೆಗಳು ಮುಖ್ಯ, ಆದರೆ ಅವುಗಳ ಹಿಂದಿನ ತತ್ವಗಳನ್ನ ಬದುಕದಿದ್ದರೆ ಆ ಚಿಹ್ನೆಗಳು ಕೇವಲ ಟೊಳ್ಳಾದ ಅಲಂಕಾರಗಳಾಗ್ತವೆ ಅಷ್ಟೇ.
ಹೌದು, ನಿಖರವಾಗಿ ಹೇಳೋದಾದ್ರೆ ಅದೇ. ಚಿಹ್ನೆಗಳು ದಾರಿ ತೋರಿಸುವ ಫಲಕಗಳಿದ್ದಂತೆ. ಅದರ ದಾರಿಯಲ್ಲಿ ನಡೆಯಬೇಕಾದದ್ದು ನಾವೇ. ನಡೆಯದೆ ಕೇವಲ ಫಲಕವನ್ನು ಪೂಜಿಸಿದರೆ ಗುರಿ ತಲುಪಲು ಸಾಧ್ಯವಿಲ್ಲ.
ಈ ಚರ್ಚೆ ನಿಜಕ್ಕೂ ಆಲೋಚನೆಗೆ ಹಚ್ಚುವಂತಿದೆ. ಬಸವಣ್ಣನವರು ಹೇಳಿದ್ದು ಹನ್ನೆರಡನೇ ಶತಮಾನದ ಧಾರ್ಮಿಕ ಲಾಂಛನಗಳ ಬಗ್ಗೆ. ಅದೇ ಇವತ್ತಿನ ಕಾಲಕ್ಕೆ ಇದು ಹೇಗೆಲ್ಲ ಅನ್ವಯವಾಗುತ್ತೆ ಅಂತ ಯೋಚಿಸಿದ್ರೆ ಕುತೂಹಲ ಮೂಡುತ್ತೆ.
ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಆಲೋಚನೆಯನ್ನು ಬಿಟ್ಟು ಹೋಗಬಹುದು. ಬಸವಣ್ಣನವರ ಈ ಡಾಂಬಿಕತೆಯ ವಿಮರ್ಶೆ ಇಂದಿಗೂ ಅಚ್ಚರಿ ಎನಿಸುವಷ್ಟು ಪ್ರಸ್ತುತ. ಇಂದಿನ ನಮ್ಮ ಲಾಂಛನಗಳು ಯಾವುವು?
ಖಂಡಿತ. ಅದು ನಾವು ಬೆಂಬಲಿಸುವ ರಾಜಕೀಯ ಪಕ್ಷದ ಚಿಹ್ನೆಯಾಗಿರ್ಬೋದು, ನಮ್ಮ ವಾಹನದ ಮೇಲೆ ಹಾಕ್ಕೊಂಡಿರುವ ಸ್ಟಿಕ್ಕರ್ ಆಗಿರ್ಬೋದು, ಅಥವಾ ನಮ್ಮ ಸಾಮಾಜಿಕ ಜಾಲತಾಣದ ಪ್ರೊಫೈಲ್ ಚಿತ್ರದಲ್ಲಿರುವ ಘೋಷಣೆಯಾಗಿರ್ಬೋದು.
ಹೌದು. ಅಥವಾ ನಾವು ಪ್ರತಿಪಾದಿಸುವ ಯಾವುದೇ ಸಿದ್ಧಾಂತ, ಅದು ಪರಿಸರವಾದವಿರಲಿ, ಸಮಾನತೆ ಇರಲಿ ಅಥವಾ ರಾಷ್ಟ್ರೀಯತೆ ಇರಲಿ, ಇವೆಲ್ಲವೂ ಇಂದಿನ ನಮ್ಮ ಲಾಂಛನಗಳೇ. ಹಾಗಾದ್ರೆ ಈ ಲಾಂಛನಗಳನ್ನು ಹೊತ್ತಿರುವ ನಾವು ಅವುಗಳಿಗೆ ತಕ್ಕ ಆಚರಣೆಯನ್ನು ಹೊಂದಿದ್ದೇವೆಯಾ? ನಮ್ಮ ನಡೆನುಡಿ ಒಂದಾಗಿದೆಯಾ ಎಂಬ ಪ್ರಶ್ನೆಯನ್ನು ನಾವು ಪ್ರತಿಯೊಬ್ಬರೂ ನಮ್ಮನ್ನು ನಾವೇ ಕೇಳಿಕೊಳ್ಳಬೇಕಾಗಿದೆ.
ಹ್ಮ್ ಬಹುಶಃ ಈ ಆತ್ಮವಿಮರ್ಶೆಯೇ ಬಸವಣ್ಣನವರ ವಚನ ನಮಗೆ ನೀಡುವ ನಿಜವಾದ ಸಂದೇಶ.